ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಾಚೀನ ಕನ್ನಡದ ಕಾವ್ಯ ಅಭಿಮನ್ಯುವಿನ ಪ್ರಸಂಗ ಅದನ್ನು ತಿಳಿದುಕೊಳ್ಳೋಣ. ಕುಮಾರವ್ಯಾಸನು ಬರೆದಿರುವಂತಹ ಕರ್ನಾಟಕ ಭಾರತ ಕಥಾಮಂಜರಿಯಿಂದ ಆಯ್ದುಕೊಂಡಿರುವಂತಹ ಅಭಿಮನ್ಯುವಿನ ಪ್ರಸಂಗವನ್ನು ತಿಳಿದುಕೊಳ್ಳುವ. ಅದರ ಸಾರಾಂಶಗಳೇನು, ಅದರಲ್ಲಿ ಬರುವಂತಹ ಕಥಾವಸ್ತು ಏನು ಎಂಬುದನ್ನು ನೋಡಿಕೊಂಡು ಹೋಗುವ. ಅದರ ಮುಖ್ಯವಾದ ವಿಷಯ ನಿಮಗೆ ಏನು ಅಂತ ಗೊತ್ತಾದರೆ ಅದನ್ನು ನಿಮಗೆ ಆರಾಮದಲ್ಲಿ ಬರಿಬಹುದಾಗಿದೆ. ಇದರ ಸಾರಾಂಶವನ್ನು ಸ್ವಲ್ಪ ನೋಡಿಕೊಳ್ಳುವ. ಅಭಿಮನ್ಯು ಪ್ರಸಂಗದ ಸಾರಾಂಶ ಈ ರೀತಿಯಾಗಿದೆ, ನೋಡಿಕೊಳ್ಳಿ. ಸಮಸಪ್ತಕರು ಯುದ್ಧವನ್ನು ಸಾರುತ್ತಾರೆ. ಅದೇ ಸಮಯದಲ್ಲಿ ದ್ರೋಣರು ಪದ್ಮವ್ಯೂಹವನ್ನು ರಚಿಸುತ್ತಾರೆ. ಕೃಷ್ಣನ ಸಲಹೆಯಂತೆ ಅರ್ಜುನ ಸಮಸಪ್ತಕರ ಜೊತೆ ಯುದ್ಧಕ್ಕೆ ಹೊರಡುತ್ತಾನೆ. ಇಲ್ಲೆಲ್ಲವೂ ಕೂಡ ಕೃಷ್ಣನ ಸಲಹೆ. ಇತ್ತ ಅಭಿಮನ್ಯು ಎಲ್ಲರ ಹರಕೆಯನ್ನು ಪಡೆದು ಯುದ್ಧಕ್ಕೆ ಹೋಗುತ್ತಾನೆ. ಸಾರಥಿಯ ಪ್ರಶ್ನೆಗೆ ಅಭಿಮನ್ಯು ನೀಡುವ ಉತ್ತರ, ಕೃಷ್ಣಾರ್ಜುನರನ್ನೇ ಗೆಲ್ಲುತ್ತೇನೆ ಎಂದು. ಕೃಷ್ಣ ಮತ್ತು ಅರ್ಜುನನನ್ನು ನಾನು ಗೆಲ್ಲುತ್ತೇನೆ ಎಂಬ ಉತ್ತರವನ್ನು ಅಭಿಮನ್ಯು ನೀಡುತ್ತಾನೆ. ಯಾರ ಯಾರಲ್ಲಿ? ಸಾರಥಿ ಕೇಳಿದಂತಹ ಪ್ರಶ್ನೆಗೆ ಅಭಿಮನ್ಯು ಆ ರೀತಿಯಾಗಿ ಉತ್ತರಿಸುತ್ತಾನೆ, ನಾನು ಕೃಷ್ಣ ಮತ್ತು ಅರ್ಜುನನನ್ನೇ ಗೆಲ್ಲುತ್ತೇನೆ ಎಂದು ಹೇಳುವಂಥದ್ದು. ರಣರಂಗದಲ್ಲಿ, ಇಲ್ಲಿ ರಣರಂಗ ಅಂದರೆ ಕುರುಕ್ಷೇತ್ರ ಯುದ್ಧ ನಡೀತಾ ಇದೆ. ಆ ಕುರುಕ್ಷೇತ್ರ ಯುದ್ಧದ ರಣರಂಗದಲ್ಲಿ ಕೌರವನ ಎಲ್ಲ ಅತಿರಥ ಮಹಾರಥರು ಸಾವನ್ನಪ್ಪುತ್ತಾರೆ. ಇದನ್ನು ಕಂಡ ದುರ್ಯೋಧನನಿಗೆ ಕೋಪ ಬಂದರೂ ಕೂಡ ನಿನ್ನನ್ನು ಹೆತ್ತವರು ಅದೆಷ್ಟು ಪುಣ್ಯವಂತರೆಂದು ಹೊಗಳುತ್ತಾನೆ. ಕರ್ಣ, ದ್ರೋಣ, ಅಶ್ವತ್ಥಾಮರನ್ನೇ ಅಭಿಮನ್ಯು ಸೋಲಿಸಿದ್ದಾನೆಂದರೆ ಮತ್ತೇನು ಮಾಡುವುದು ಎಂದು ಚಿಂತಿಸಿದ ದ್ರೋಣರು ಕರ್ಣನನ್ನು ಕರೆದು ಹಿಂದಿನಿಂದ ಬಂದು ಬಿಲ್ಲನ್ನು ಕತ್ತರಿಸು ಎನ್ನುತ್ತಾರೆ. ಕರ್ಣ ಹಾಗೆ ಮಾಡಿದ ಮೇಲೆ ಅಭಿಮನ್ಯುವಿನ ಯುದ್ಧ ಕಷ್ಟವಾಗುತ್ತದೆ. ಉಳಿದವರೆಲ್ಲರೂ ಸೇರಿ ಕುಮಾರನ ರಥ, ಕುದುರೆ, ಸಾರಥಿ ಎಲ್ಲವನ್ನೂ ಹೊಡೆದು ಬಿಡುತ್ತಾರೆ. ಅಭಿಮನ್ಯು ಮತ್ತೆ ಕತ್ತಿಯನ್ನು ಹಿರಿದು ಯುದ್ಧ ಮಾಡುತ್ತಾನೆ. ಕರ್ಣ ಮತ್ತೆ ಅವನ ಕೈಗಳನ್ನು ಕತ್ತರಿಸುತ್ತಾನೆ. ಕೈ ಕಳೆದುಕೊಂಡರೂ ಕೂಡ ಅಭಿಮನ್ಯು ಸುಮ್ಮನೆ ನಿಲ್ಲುವುದಿಲ್ಲ. ಗಾಡಿಯ ಚಕ್ರಗಳನ್ನು ಮುರಿದ ತೋಳಿಗೆ ಸಿಕ್ಕಿಸಿ ಅದರಿಂದ ಶತ್ರುಗಳನ್ನು ಸದೆಬಡಿಯುತ್ತಾನೆ. ಕೊನೆಗೆ ಅಭಿಮನ್ಯುನನ್ನು ತಿವಿದುಕೊಳ್ಳುತ್ತಾರೆ. ಇದಿಷ್ಟು ಈ ಪ್ರಾಚೀನ ಕನ್ನಡ ಕಾವ್ಯ ಅಭಿಮನ್ಯುವಿನ ಪ್ರಸಂಗದಲ್ಲಿ ಕಾಣುವಂಥದ್ದು. ಇಲ್ಲಿ ಸ್ನೇಹಿತರೆ, ಇಲ್ಲಿ ಅಭಿಮನ್ಯುವನು ರಣರಂಗದಲ್ಲಿ ಹೋರಾಡ್ತಾ ಇದ್ದಾನೆ. ತನ್ನ ಕೊನೆಯ ಉಸಿರು ಇರುವ ತನಕ ಹೋರಾಡ್ತಾನೆ. ಎಷ್ಟೊಂದೆಲ್ಲ ಕಷ್ಟದಿಂದ ಹೋರಾಡ್ತಾನೆ ಅಂದರೆ, ಮೋಸದಿಂದ ಅವನ ಬಿಲ್ಲನ್ನು ಕರ್ಣನು ಬಿಲ್ಲನ್ನು ಕತ್ತರಿಸುತ್ತಾನೆ. ಅದೇ ರೀತಿ ಕರ್ಣನು ಅವನ ಬಿಲ್ಲನ್ನು ಕ ಹಿಂದಿನಿಂದ ಕತ್ತರಿಸುತ್ತಾನೆ. ಅದರ ನಂತರ ಅಭಿಮನ್ಯುವಿಗೆ ಯುದ್ಧ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಆದರೂ ಕೂಡ ಅವನು ಯಾವುದೇ ರೀತಿ ಎದೆಗುಂದದೆ ಯುದ್ಧವನ್ನು ಮಾಡ್ತಾನೆ ಇರ್ತಾನೆ. ಅಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಉಳಿದವರು ಸೇರಿ ಅವನ ಕುದುರೆ, ಸಾರಥಿ ಎಲ್ಲರನ್ನು ಕೂಡ ಹೊಡೆದು ಹಾಕುವಂಥದ್ದು. ಆದರೂ ಕೂಡ ಅಭಿಮನ್ಯು ಎದೆಗುಂದಲಿಲ್ಲ. ಅವನೇನು ಮಾಡ್ತಾನೆ, ಅದಾದ ನಂತರ ಕೂಡ ತನ್ನ ಕತ್ತಿಯನ್ನು ಹಿಡಿದು ಯುದ್ಧವನ್ನು ಮಾಡ್ತಾ ಹೋಗ್ತಾನೆ. ಆವಾಗ ಏನು ಮಾಡ್ತಾರೆ, ಕರ್ಣ ಪುನಃ ಅವನ ಕೈಗಳನ್ನು ಕತ್ತರಿಸ್ತಾನೆ. ಕೈಗಳನ್ನು ಕತ್ತರಿಸಿದ್ರೂ ಕೂಡ ಅಭಿಮನ್ಯು ತನ್ನ ಯುದ್ಧದ ಒಂದು ಯುದ್ಧದಿಂದ ಹಿಂದೆ ಬರದೆ ಅಲ್ಲಿರುವಂತಹ ಬಿದ್ದಿರುವಂತಹ ರಥದ ಚಕ್ರ ಇದೆಯಲ್ಲ, ಆ ರಥದ ಚಕ್ರವನ್ನೇ ತನ್ನ ತೋಳಿಗೆ ಸಿಕ್ಕಿಸಿ ಅದರನ್ನೇ ಹೊರಳಿಸುತ್ತಾ ಅವನು ಯುದ್ಧವನ್ನು ಮಾಡ್ತಾನೆ. ತನ್ನ ಕೊನೆಯ ಉಸಿರು ಇರುವ ತನಕ ಕೂಡ ಅವನು ಶತ್ರುಗಳನ್ನು ಸದೆಬಡಿತಾನೆ. ಅಂದ ಮೇಲೆ ಕೊನೆಯದಲ್ಲಿ ಕೊನೆಯದಾಗಿ ಅಭಿಮನ್ಯುವನ್ನು ತಿವಿದು ಕೊಲ್ಲುತ್ತಾರೆ. ಕತ್ತಿಯನ್ನು ಹಾಕಿ ತಿವಿದು ಕೊಲ್ಲುವಂಥದ್ದೇ ಈ ಅಭಿಮನ್ಯು ಪ್ರಸಂಗ ಕಾವ್ಯದಲ್ಲಿ ಕಂಡುಬರುವಂತಹ ವಿಷಯ. ಇದರ ಮುಖ್ಯ ವಿಶ್ಲೇಷಣೆಯನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೇನೆ, ನೀವು ಅರ್ಥ ಮಾಡ್ಕೊಳ್ಳಿ. ಒಮ್ಮೆ ಮನಸ್ಸಿಗೆ ಅದು ನಿಮಗೆ ಅರ್ಥ ಆದರೆ ನೀವು ಈ ಅಭಿಮನ್ಯು ಪ್ರಸಂಗ ಅಂತ ಬಂದ ತಕ್ಷಣ ನೀವು ಸುಲಭವಾಗಿ ಬರಿತಾ ಹೋಗ್ಬೋದು. ಮುಖ್ಯವಾಗಿ ನೀವು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾದ್ದು ಇದು ಕುರುಕ್ಷೇತ್ರ ಯುದ್ಧ. ಯುದ್ಧದಂತಹ ಸಂದರ್ಭದಲ್ಲಿ ಇಲ್ಲಿ ಅಭಿಮನ್ಯು ಪ್ರಸಂಗ ಅಂದರೆ ರಣರಂಗದಲ್ಲಿ ಏನೆಲ್ಲ ಆಗ್ತಾ ಇದೆ, ರಣದ ರಣರಂಗದಲ್ಲಿ ಈ ಅಭಿಮನ್ಯು ಏನೆಲ್ಲ ಸಾಹಸವನ್ನು ಮಾಡಿದ ಎಂಬುದನ್ನು ಬರಿತಾ ಹೋಗುವಂಥದ್ದು ಇಲ್ಲಿ ರಣರಂಗದಲ್ಲಿ ಆಗುವಂತಹ ವಿಷಯ ಇದು. ಪಠ್ಯದ ವಿಶ್ಲೇಷಣೆ ಯಾವ ರೀತಿಯಲ್ಲಿ ವಿಶ್ಲೇಷಣೆ ಮಾಡಿದ್ದಾರೆ ಅಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಅದನ್ನು ಕೆಲವೊಂದು ವಿಷಯಗಳನ್ನು, ಮುಖ್ಯವಾದ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಿ. ಕುಮಾರವ್ಯಾಸನಲ್ಲಿ ಅಭಿಮನ್ಯುವಿನ ವಧೆಯ ಪ್ರಸಂಗ ವೀರ ಮತ್ತು ಕರುಣಾರಸಗಳೆರಡು ಮಡುಗಟ್ಟಿರುವಂತಹದು. ಮಹಾಭಾರತ ಕಂಡ ಇಬ್ಬರು ಮುಖ್ಯ ಕುಮಾರರೆಂದರೆ ಉತ್ತರ ಕುಮಾರ ಮತ್ತು ಅಭಿಮನ್ಯು. ಇಬ್ಬರಿಗೂ ಅಜಗಜಾಂತರ ವ್ಯತ್ಯಾಸ. ಅಭಿಮನ್ಯು ಸಿಂಹದ ಮರಿ, ಆತನಿದ್ದರೆ ಕಲಿಯುಗ ಆಗುವುದೇ ಇಲ್ಲವೆಂದು ಕೃಷ್ಣನೇ ಆಲೋಚಿಸುವಂತಹ ಮಹಾವೀರ ಅಭಿಮನ್ಯು. ದ್ರೋಣರು ರಚಿಸಿದ ವ್ಯೂಹವನ್ನು ಒಳಹೋಗಲು ಮಾತ್ರ ಗೊತ್ತಿದ್ದರೂ ಗೆಲ್ಲುವ ಸಾಹಸ ಮಾಡಿದ ಅಪ್ರತಿಮ ವೀರನಾಗಿ ಅಭಿಮನ್ಯು ಈ ಹಾಡಿನಲ್ಲಿ ಚಿತ್ರಗೊಂಡಿದ್ದಾನೆ. ಧರ್ಮರಾಜ ಸಾರಥಿ ಅವನ ಉತ್ಸಾಹವನ್ನು ನೋಡಿ ಶಂಕಿಸಿದರೆ ಅದಕ್ಕೆ ಉತ್ತರವಾಗಿ ಹರಿಹರರಿರಲಿ ಅರ್ಜುನ ಕೃಷ್ಣರ ಗೆಲ್ಲುವೆ ಎಂತಹ ಆತ್ಮವಿಶ್ವಾಸ ತುಂಬಿದ ಮಾತುಗಳನ್ನಾಡ್ತಾನೆ. ಇಲ್ಲಿ ಅಭಿಮನ್ಯು ಯುದ್ಧ ಮಾಡಿದ ರೀತಿಯಂತೂ ಅನನ್ಯವಾದದ್ದು. ಕೌರವರ ಸೈನ್ಯವೆಲ್ಲ ಹೆದರಿ ಓಡುವ ರೀತಿಯಲ್ಲಿ ಅವನ ಕೈಚಳಕವಿರ್ತದೆ. ಅವನ ಕೊನೆಯ ಉಸಿರು ಇರುವ ತನಕ ಅವನು ಹೋರಾಡ್ತಾನೆ. ಹರಿಯ ಚಕ್ರದ ರೀತಿಯಲ್ಲಿ ಅವನ ಆಯುಧ ಪ್ರಯೋಗವಿದ್ದರೆ ಶತ್ರು ಸೈನ್ಯವೆಂಬ ಬಾಳೆಯ ವನಕ್ಕೆ ಮದವೇರಿದ ಆನೆ ಹೊಕ್ಕಿದಂತೆ ಅವನ ಯುದ್ಧ ಇರ್ತದೆ. ಯಾವ ರೀತಿ ಒಂದು ಬಾಳೆಯ ವನಕ್ಕೆ ಮದ ಏರಿದಂಥ ಆನೆ ಯಾವ ರೀತಿ ನುಗ್ತದೆ, ಯಾವ ರೀತಿ ಒಂದು ರೋಷದಿಂದ ಆಕ್ರೋಶದಿಂದ ನುಗ್ತದೆ, ಅದೇ ರೀತಿ ಇಲ್ಲಿ ಅಭಿಮನ್ಯು ಕೂಡ ಯುದ್ಧದ ರಣರಂಗದಲ್ಲಿ ಅವನು ಹೊಕ್ಕಿರ್ತಾನೆ. ಅಭಿಮನ್ಯುವಿನ ಪ್ರವೇಶ ಸೈನ್ಯದಲ್ಲಿ ಮಾರಿಯ ಪ್ರವೇಶವಾಯಿತೇನೋ ಎನ್ನುವಂತಿದ್ದ ಆತನ ಕಲಿತನವನ್ನು ನೋಡಿ ಸ್ವತಃ ದುರ್ಯೋಧನನೇ ಮೆಚ್ಚುತ್ತಾನೆ. ನಿನ್ನಂತಹ ಮಗನನ್ನು ಪಡೆಯಲು ಪುಣ್ಯವಿರಬೇಕು, ನಿನ್ನಂಥವನಿದ್ದರೆ ಭರತಕುಲಕ್ಕೆ ಸುಗತಿ ದೊರೆತು ಬಿಡುತ್ತದೆ ಎನ್ನುತ್ತಾನೆ ಕೌರವ. ಮಗುವನ್ನು ಕೊಲ್ಲಲಾಗುವುದಿಲ್ಲ ಎಂದು ಆತ ನುಡಿದರೆ ನನ್ನ ಬಾಣಕ್ಕೆ ಮಗುತನವಿಲ್ಲ ಎನ್ನುವುದು ಅಭಿಮನ್ಯುವಿನ ಉತ್ತರವಾಗುತ್ತದೆ. ಕರ್ಣ, ದ್ರೋಣ, ಶಲ್ಯ, ಕೃಪ, ದುಶ್ಯಾಸನ ಎಲ್ಲರೂ ಅಭಿಮನ್ಯುವಿನ ಹೊಡೆತಗಳನ್ನು ತಾಳಲಾರದೆ ರಣರಂಗದಿಂದ ಹಿಮ್ಮೆಟ್ಟುತ್ತಾರೆ. ಅದನ್ನು ನೋಡಿದ ದುರ್ಯೋಧನ ಕೋಪದಿಂದ ಕೆರಳಿದಾಗ ದ್ರೋಣರು ಅಭಿಮನ್ಯುವನ್ನು ಗೆಲ್ಲುವ ಉಪಾಯವನ್ನು ಹುಡುಕುತ್ತಾರೆ. ಕರ್ಣನನ್ನು ಹಿಂದಿನಿಂದ ಬಂದು ಬಿಲ್ಲನ್ನು ಕತ್ತರಿಸುವಂತೆ ಹೇಳುತ್ತಾರೆ. ಇದಕ್ಕಿಂತ ಲಜ್ಜೆಯ ನಡತೆ ಮತ್ತೊಂದು ಬೇಕಿಲ್ಲ. ಅಂತಹ ಕಪಟತನಕ್ಕೆ ಎಲ್ಲರೂ ಇಳಿದು ಬಿಡುತ್ತಾರೆ. ಇಲ್ಲಿ ಕಪಟತನಾಗಿದೆ. ಅಭಿಮನ್ಯು ರಣರಂಗದಲ್ಲಿ ಉತ್ತಮ ರೀತಿಯಲ್ಲಿ ಯುದ್ಧವನ್ನು ಮಾಡ್ತಾ ಇದ್ದ. ಅವನು ಮಾಡುವಂಥ ಯುದ್ಧವನ್ನು ನೋಡಿ ಎಲ್ಲರಿಗೆ ಭಯ ಆಗ್ತದೆ. ಇದರಿಂದ ಮೋಸದಿಂದ ಕಪಟದಿಂದ ಅವನನ್ನು ಸೋಲಿಸುವಂತಹ ಒಂದು ದೃಷ್ಟಿ ಅವರಲ್ಲಿ ಉಂಟಾಗ್ತದೆ. ಆವಾಗ ಕರ್ಣನನ್ನು ಕರೆದು ಕರ್ಣನಿಗೆ ಹೇಳ್ತಾರೆ, ನೀನು ಅವನ ಹಿಂದಿನಿಂದ ಹೋಗಿ ಬಿಲ್ಲನ್ನು ಕತ್ತರಿಸು, ಆಗ ಅವನು ಯುದ್ಧದಲ್ಲಿ ಸೋಲನ್ನು ಅನುಭವಿಸ್ತಾನೆ ಎಂಬ ಒಂದು ಕಪಟತನದ ದೃಷ್ಟಿಯಿಂದ ಅವರು ಆ ರೀತಿಯಾಗಿ ಹೇಳ್ತಾರೆ. ಅದೇ ರೀತಿ ಕರ್ಣನು ಆ ಕಪಟತನದಿಂದ, ಮೋಸದಿಂದ ಹಿಂದಿನಿಂದ ಹೋಗಿ ಅವನ ಒಂದು ಬಿಲ್ಲನ್ನು ಕತ್ತರಿಸುತ್ತಾರೆ. ಧನುವಿಲ್ಲದ ಅಭಿಮನ್ಯುವಿನ ಸಾರಥಿ ಕುದುರೆಗಳನ್ನು ಕೊಂದು ರಥವನ್ನು ಮುರಿಯುತ್ತಾರೆ. ಅಷ್ಟೇ ಅಲ್ಲ, ಹಿಂದಿನಿಂದ ಅವರ ಅವನ ಬಿಲ್ಲನ್ನು ಮುರಿದ ನಂತರ ಅವನ ಸಾರಥಿ, ಅವನ ಕುದುರೆ, ಅವನ ರಥ ಎಲ್ಲವನ್ನು ಕೂಡ ಕಪಟ ಮೋಸದಿಂದ ಅರಿ ಮುರಿಯುತ್ತಾರೆ. ಇಲ್ಲಿ ಆದರೂ ಕೂಡ ಅಭಿಮನ್ಯು ಧೈರ್ಯ ಕುಂದುವುದಿಲ್ಲ. ಏನಿಲ್ಲದಿದ್ದರೂ ಆಗುವುದೆಂದು ಕತ್ತಿಯಿಂದಲೇ ಯುದ್ಧ ಮಾಡಿ ಶತ್ರುಗಳನ್ನು ಸದೆಬಡಿಯುತ್ತಾ ಇರ್ತಾನೆ. ಇಲ್ಲಿ ಇಷ್ಟೆಲ್ಲ ಆಯಿತು, ಇಷ್ಟೆಲ್ಲ ಆದರೂ ಅಭಿಮನ್ಯು ಧೈರ್ಯವನ್ನು ಕೆಡಲಿಲ್ಲ. ಅವನಿಗೆ ಇನ್ನೂ ಧೈರ್ಯ ಇತ್ತು. ಇಲ್ಲ, ನಾನು ಗೆದ್ದೇ ಗೆಲ್ತೇನೆ, ನಾನು ಈ ಯುದ್ಧದಲ್ಲಿ ಪಾರಾಗ್ತೇನೆ, ಯುದ್ಧದಲ್ಲಿ ಗೆಲ್ತೇನೆ ಎಂಬ ಅಚಲವಾದ ನಂಬಿಕೆಯಿಂದ ಅವನು ತನ್ನ ಕತ್ತಿಯಿಂದಲೇ ಯುದ್ಧ ಮಾಡಲಿಕ್ಕೆ ಆರಂಭಿಸ್ತಾನೆ. ಇಲ್ಲಿ ಕಪಟ ನಡೆದಿದೆ. ಇಲ್ಲಿ ಮೋಸದಿಂದ ಅವನ ಬಿಲ್ಲನ್ನು ಹಿಂದೆಯಿಂದ ಬಂದು ತುನ್ ತುಂಡರಿಸಿದ್ದಾರೆ. ಇದು ನಿಜವಾದ ಯುದ್ಧದ ರೀತಿಯಲ್ಲ. ಆದರೂ ಕೂಡ ಈ ರೀತಿಯ ಕಪಟ ಎಲ್ಲ ಕಡೆಯಲ್ಲಿ ನಡೀತದೆ. ಹಿಂದಿನ ಕಾಲದ ಕುರುಕ್ಷೇತ್ರ ಯುದ್ಧದಲ್ಲಿ ಮಾತ್ರವಲ್ಲ, ಇಂದಿನ ಸಮಾಜದಲ್ಲಿಯೂ ಕೂಡ ಈ ರೀತಿಯ ಕಪಟತನಗಳನ್ನು ನೀವು ಎಲ್ಲ ಕಡೆಯಲ್ಲಿ ಕಾಣಬಹುದು. ಎದುರಿನಿಂದ ಸುಂದರವಾಗಿ ನಕ್ಕು ಹಿಂದಿನಿಂದ ಚೂರಿಯನ್ನು ಇರಿಯುವವರು ಎಷ್ಟೋ ಜನ ಇರ್ತಾರೆ. ಅದರಿಂದ ಸ್ನೇಹಿತರೆ, ಯಾವಾಗಲೂ ನಾವು ಜಾಗ್ರತೆಯಿಂದಿರಬೇಕು. ಪ್ರತಿಯೊಂದನ್ನು ಸರಿಯಾಗಿ ಯೋಚಿಸಿ, ಆಲೋಚಿಸಿ, ಸರಿಯಾಗಿ ಅದನ್ನು ತಿಳಿದೇ ಮುಂದುವರಿಬೇಕು. ಯಾವುದೇ ಕೆಲಸವನ್ನು ಮಾಡುವಂಥ ಸಂದರ್ಭದಲ್ಲಿ ಅದರ ಬಗ್ಗೆ ಸರಿಯಾಗಿ ಕೂಲಂಕುಷವಾಗಿ ಪರಿಶೀಲಿಸಿ ಮುನ್ನಡಿಬೇಕು. ಅದೇ ರೀತಿ ಇಲ್ಲಿ ಅಭಿಮನ್ಯುವಿಗೆ ಏನಾಯಿತು? ಕಪಟತನದಿಂದ, ಮೋಸತನದಿಂದ ಹಿಂದಿನಿಂದ ಕರ್ಣ ಬಂದು ಅವನ ಬಿಲ್ಲನ್ನು ಮುರಿಲಿಕ್ಕೆ ಅವನಿಗೆ ಹೇಳ್ತಾನೆ. ಅದೇ ರೀತಿ ಕರ್ಣ ಅವನ ಬಿಲ್ಲನ್ನು ಮುರಿತಾರೆ. ಆದರೂ ಕೂಡ ಅಭಿಮನ್ಯು ತನ್ನ ಯುದ್ಧದಿಂದ ಹಿಂದೆ ಹೋಗಲಿಲ್ಲ, ಕತ್ತಿಯಿಂದಲೇ ಯುದ್ಧವನ್ನು ಮಾಡ್ತಾ ಇದ್ದ. ಅಂತಹ ಸಂದರ್ಭದಲ್ಲಿ ಪುನಃ ಕರ್ಣ ಏನು ಮಾಡ್ತಾನೆ? ಅವನ ರಥ, ಅವನ ಕುದುರೆ, ಅವನ ಸಾರಥಿ ಎಲ್ಲರನ್ನೂ ಕೂಡ ಮೋಸದಿಂದ ಸಡೆ ತುಂಡು ಮಾಡ್ತಾನೆ, ಸಡ್ಡೆ ಬಡಿಯುತ್ತಾನೆ. ಆಯುಧವನ್ನೇ ಹಿಡಿಯಬಾರದ ರೀತಿಯಲ್ಲಿ ಕರ್ಣ ಅವನ ಕೈಗಳನ್ನೇ ಕತ್ತರಿಸಿ ಬಿಡ್ತಾನೆ. ಇನ್ನು ಇವನು ಇನ್ನೂ ಯುದ್ಧ ಮಾಡಬಾರ್ದು, ಇವನು ಎಷ್ಟು ಇವನಿಗೆ ಮೋಸ ಮಾಡಿದರೂ ಕೂಡ ಇವನು ಯುದ್ಧವನ್ನು ಮಾಡ್ತಾನೆ, ಇವನು ಒಂದೇ ಒಂದು ಆಯುಧ ಅಂದರೆ ಅವನ ಕೈ, ಕೈಯೇ ಇದ್ದರೆ ಯುದ್ಧ ಮಾಡೋದು ಹೇಗೆ ಅಂತ ಹೇಳಿ ಕರ್ಣ ಅಭಿಮನ್ಯುವಿನ ಕೈಗಳನ್ನೇ ಕತ್ತರಿಸಿ ಬಿಡುತ್ತಾನೆ. ನೋಡಿ, ಅಲ್ಲಿ ಅಭಿಮನ್ಯು ಕರ್ಣನಿಗೆ ಇಂತಹ ಯುದ್ಧ ವಿದ್ಯೆಯನ್ನು ಎಲ್ಲಿಂದ ಕಲಿತೆ ಎಂದು ಪ್ರಶ್ನಿಸುತ್ತಾನೆ.
ಈ ರೀತಿಯಾದ ಕಪಟ ಮೋಸದಿಂದ ಯುದ್ಧ ಮಾಡಬಾರ್ದು. ಇದು ನಿಜವಾದ ಯುದ್ಧದ ರೀತಿ ನೀತಿಯಲ್ಲ. ಅದಕ್ಕೋಸ್ಕರ ಇಲ್ಲಿ ಅಭಿಮನ್ಯು ಕೇಳ್ತಾನೆ ಕರ್ಣನಿಗೆ, ಇಂತಹ ಯುದ್ಧ ವಿದ್ಯೆಯನ್ನು ನೀನು ಎಲ್ಲಿ ಕಲಿತೆ? ಇದೊಂದು ಯುದ್ಧದ ವಿದ್ಯೆ, ಇದೊಂದು ವಿದ್ ಯುದ್ಧವೇ? ಈ ರೀತಿಯಾಗಿ ಮೋಸ ಕಪಟದಿಂದ ಯುದ್ಧವನ್ನು ಮಾಡ್ತಾರಾ? ನೀನು ಈ ರೀತಿಯಾದ ಒಂದು ಯುದ್ಧ ಎಲ್ಲಿ ಕಲಿತೆ ಎಂದ ಪ್ರಶ್ನೆ ಕೂಡ ಮಾಡ್ತಾನೆ ಅಭಿಮನ್ಯು. ಯಾರಿಗೆ? ಕರ್ಣನಿಗೆ. ಕಡಿದ ಕೈಗಳ ರಕ್ತವನ್ನು ಒರೆಸಿ ಮೊಂಡು ಕೈಗಳಿಗೆ ರಥದ ಚಕ್ರವನ್ನು ಸಿಕ್ಕಿಸಿ ಯುದ್ಧ ಮಾಡುವ ಅಭಿಮನ್ಯುವಿನ ಚಿತ್ರಣ ಎಂಥವರ ಮನಸ್ಸನ್ನು ಕಲಕಿ ಬಿಡ್ತಾರೆ ಬಿಡುತ್ತದೆ. ನೋಡಿ ಸ್ನೇಹಿತರೆ, ಇಲ್ಲಿ ಇಷ್ಟಾದರೂ ಕೂಡ ಅಭಿಮನ್ಯು ಧೈರ್ಯಗೆಡಲಿಲ್ಲ. ಅವನೇನು ಮಾಡ್ತಾನೆ, ಇದೇ ನನಗೆ ಜೀವ ಇದೆ, ಇನ್ನೂ ಕೂಡ ನನ್ನ ಉಸಿರು ಇದೆ, ಉಸಿರು ಇರುವ ತನಕ ನಾನು ಯುದ್ಧ ಮಾಡಿಯೇ ಮಾಡ್ತೇನೆ ಅಂತ ಹೇಳಿ ಯಾವುದೇ ಛಲವನ್ನು ಬಿಡದೆ ಅವನೇನು ಮಾಡ್ತಾನೆ ಅಂದರೆ, ಆ ಒಂದು ಕ ತುಂಡರಿಸಿದಂತಹ ಕೈಗಳಲ್ಲಿ ರಕ್ತ ಬರ್ತಾ ಇದೆ, ಅದಕ್ಕೆ ಮೊಂಡು ಕೈಗಳಿಗೆ ಆ ರಕ್ತವನ್ನೆಲ್ಲ ಒರೆಸಿ ಮೊಂಡು ಕೈಗಳಿಗೆ ರಥದ ಚಕ್ರವನ್ನು ಸಿಕ್ಕಿಸ್ತಾನೆ. ಆ ರಥದ ಚಕ್ರದಿಂದಲೇ ಯುದ್ಧವನ್ನು ಮಾಡ್ತಾನೆ. ಇಂಥ ಒಂದು ಚಿತ್ರಣವನ್ನು ನೋಡಿದರೆ ನಿಜಕ್ಕೂ ಮನ ಮನಸ್ಸು ಕಲಕಿ ಬಿಡ್ತದೆ. ಅಂತಹ ಸ್ಥಿತಿಯಲ್ಲಿದ್ದವನನ್ನು ದುಶ್ಯಾಸನನ ಮಗ ಇರಿದು ಕೊಂದಾಗಲೂ ಅವನನ್ನು ಕೊಂದೇ ಅಭಿಮನ್ಯು ಮರಣ ಹೊಂದಿ ವೀರ ಸ್ವರ್ಗವನ್ನು ಪಡೆಯುತ್ತಾನೆ. ಇವಾಗ ಏನು ಮಾಡ್ತಾರೆ ಅಂದರೆ, ಅವನ ಕೈಗಳನ್ನು ಕರ್ಣ ಕತ್ತರಿಸಿದ ನಂತರ, ಅಭಿಮನ್ಯುವಿನ ಕೈಗಳನ್ನು ಕರ್ಣನು ಕತ್ತರಿಸಿದ ನಂತರ ಕೂಡ ಯಾವುದೇ ಯುದ್ಧದ ಧೈರ್ಯವನ್ನು ಕುಂದದೆ ಅವನೇನು ಮಾಡ್ತಾನೆ ಅಂದರೆ, ಆ ಮೊಂಡು ಕೈಯ ರಕ್ತದಲ್ಲಿ ಮುಳುಗಿದೆ, ಆ ರಕ್ತವನ್ನೆಲ್ಲ ಒರೆಸಿ ಆ ಮೊಂಡು ಕೈಗೆ ರಥದ ಚಕ್ರವನ್ನು ಸಿಕ್ಕಿಸಿ ಅದರಲ್ಲೇ ಹೋರಾಟ ಮಾಡ್ತಾನೆ. ಆ ಹೋರಾಟವನ್ನು ಮಾಡಿದಂಥ ಸಂದರ್ಭದಲ್ಲಿ ಅವನನ್ನು ಇರಿದುಕೊಳ್ತಾರೆ, ಇರಿತಾರೆ, ಚಾಕು ಚೂರಿಯಿಂದ ಇರಿತಾರೆ. ಯಾರನ್ನು? ಅಭಿಮನ್ಯುನನ್ನು. ಯಾರು? ದುಶ್ಯಾಸನನ ಮಗ. ಅಂತಹ ಸ್ಥಿತಿಯಲ್ಲಿದ್ದರೂ ಕೂಡ ದುಶ್ಯಾಸನನ ಮಗ ಅಭಿಮನ್ಯುವನನ್ನು ಇರಿದುಕೊಳ್ತಾನೆ. ಇಲ್ಲಿ ಕೂಡ ಕೊನೆಯದಾಗಿ ಅಭಿಮನ್ಯು ಅವನನ್ನು ಕೊಂದೇ ವೀರ ಸ್ವರ್ಗವನ್ನು ಪಡೀತಾನೆ. ಅವನನ್ನು ಯಾರು, ಅಭಿಮನ್ಯುವನ್ನು ಯಾರು ಇರಿತಾರೋ ಅವನನ್ನೇ ಪುನಃ ಅಭಿಮನ್ಯು ಕೊಂದ ನಂತರವೇ ಅವನು ತನ್ನ ಉಸಿರನ್ನು ಬಿಡುವಂಥದ್ದು. ಇಲ್ಲಿ ವೀರ ಸ್ವರ್ಗ ಅಭಿಮನ್ಯುಗೆ ಸಿಗ್ತದೆ. ದೇವತೆಗಳ ಕೈಯಿಂದಲೂ ಛೀ ಎಂದು ಹೇಳಿಸಿಕೊಂಡವರು ಕೌರವರಾಗಿ ಬಿಡುತ್ತಾರೆ. ಇಂಥ ಒಂದು ಯುದ್ಧ ಮಾಡಿದ್ದಾರೆ, ಇಂತಹ ಒಂದು ಯುದ್ಧವನ್ನು ಕೌರವರು ಮಾಡಿದ್ದಾರೆ ಅಂತ ಹೇಳಿ ದೇವತೆಗಳೆಲ್ಲರೂ ಕೂಡ ಚೀಮಾರಿಯನ್ನು ಹಾಕ್ತಾರೆ. ಛೀ, ಇಂಥ ಒಂದು ಯುದ್ಧವನ್ನು ಮಾಡಿದ್ದಾರೆ, ಇಂತಹ ಯುದ್ಧ ವಿದ್ಯೆಯನ್ನು ಎಲ್ಲಿ ಕಲ್ತರು ಇವರು, ಈ ಕೌರವರು ಮೋಸ ಕಪಟದಿಂದ ಯುದ್ಧ ಮಾಡಿದ್ದಾರೆ ಅಂತ ಛೀ ಎಂದು ಹೇಳಿಕೊಳ್ತಾರೆ. ಸಂಜಯನು ಧೃತರಾಷ್ಟ್ರನಿಗೆ ಇದೇ ಎಚ್ಚರಿಕೆಯನ್ನು ನೀಡುತ್ತಾನೆ.
ಅಭಿಮನ್ಯುವಂತಹ ಒಬ್ಬನನ್ನು ಕೌರವರ ಪಾಳೆಯದ ಎಲ್ಲ ಅತಿರಥರು ಸೇರಿ ಕೊಂದದ್ದನ್ನು ಕುಮಾರವ್ಯಾಸ ಹೇಳ್ತಾನೆ, ಆನೆಗಳು ಸಿಂಹದ ಮರಿಯನ್ನು ಕೊಂದಂತಾಯಿತು. ಒಂದು ಸಿಂಹದ ಮರಿಯನ್ನೇ ಆನೆಗಳು ಸೇರಿ ಕೊಂದಂತಾಯಿತು. ಯಾರು ಗೆಲ್ಲಲಾಗದ ಅವನನ್ನು ಮೋಸದಿಂದ ಕಪಟದಿಂದ ಕೊಂದ ಕರ್ಣನ ನಡವಳಿಕೆಯೇ ಜಿಗುಪ್ಸೆ ಹುಟ್ಟಿಸುವಂತಾಯಿತು. ಇಲ್ಲಿ ಯುದ್ಧ ಮಾಡಬೇಕು ಸರಿ, ಯುದ್ಧವು ರೀತಿ ನೀತಿಗಳಿಂದ ಇರಬೇಕು, ಅದು ಯಾವತ್ತೂ ಮೋಸ ಕಪಟ ವಂಚನೆಯಿಂದ ಇರಬಾರ್ದು. ಆದರೆ ಇಲ್ಲಿ ಕೌರವರು ಏನು ಮಾಡಿದರು ಅಂದರೆ ಮೋಸ ವಂಚನ ಕಪಟದಿಂದ ಅಭಿಮನ್ಯುವನನ್ನು ಸೋಲಿಸಿದರು, ಅಭಿಮನ್ಯುವನ್ನು ಕೊಂದರು. ಇಲ್ಲಿ ಕರ್ಣನು ಮೋಸದಿಂದ ಕೊಂದ, ಅವನೇ ಲಜ್ಜಿತನಾಗಿ ಬಿಡುತ್ತಾನೆ. ಅಭಿಮನ್ಯು ವೀರ ಯೋಧನಾಗಿ ವೀರಪುತ್ರನಾಗಿ ಅಚ್ಚಳಿಯದೆ ನಿಲ್ಲುತ್ತಾನೆ. ಅಭಿಮನ್ಯುವಿನ ವಧೆಯ ಪ್ರಸಂಗ ವೀರಾವೇಶವನ್ನು ಉಕ್ಕಿಸುತ್ತಾ ಬಂದರು ಕೊನೆಗೆ ಕರೆದೊಯ್ಯುವುದು ಕರುಣೆಯ ಮಹಾಸಾಗರಕ್ಕೆ. ಇದು ಅಭಿಮನ್ಯುವಿನ ಪ್ರಸಂಗ. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.